ಈ ಕ್ಲಾಸ್ ಒಳಗೆ ಏನ್ ಮಾಡೋಣ, ಪ್ಯೂರ್ಲಿ ನಾವು intersectingfigures ಬಗ್ಗೆ ಡಿಸ್ಕಸ್ ಮಾಡೋಣ. intersectingfigures ಬಗ್ಗೆ ಕ್ವಶನ್ಸ್ ಕೊಟ್ಟಾಗ, ಅಂದ್ರೆ ಛೇದಿಸುವ ಆಕೃತಿಗಳು ಇದರ ಮೇಲೆ ಕ್ವಶನ್ಸ್ ಕೊಟ್ಟಾಗ, ಈ ಟಾಪಿಕ್ ಮೇಲೆ ಕ್ವಶನ್ಸ್ ಕೊಟ್ಟಾಗ ನಾವು ಯಾವ ತರ ಸಾಲ್ವ್ ಮಾಡಬೇಕು, ಆ ಕೊಟ್ಟಿರೋ ಫಿಗರ್ ಅನ್ನ, ಅಂದ್ರೆ ಆ ಕೊಟ್ಟಿರೋ ಆಕೃತಿಯನ್ನ, ಆ ಛೇದಿಸುವ ಆಕೃತಿಗಳು ಏನೇನ್ ಕೊಟ್ಟಿರ್ತಾರಲ್ಲ ಆ ಆಕೃತಿಗಳನ್ನ ಯಾವ ತರ ಅನಲೈಸ್ ಮಾಡ್ಬೇಕು, ಅನಲೈಸ್ ಮಾಡಿ ಅವ್ರು ಕೇಳಿರೋ ಪ್ರಶ್ನೆಗಳಿಗೆ ಯಾವ ತರ ಆನ್ಸರ್ ಮಾಡ್ಬೇಕು ಅನ್ನೋದನ್ನ ಈ ಕ್ಲಾಸಲ್ಲಿ ನೋಡೋಣ. ಓಕೆ, ಇಲ್ಲಿ ನೋಡಿ, ವೆನ್ ನಕ್ಷೆ ಮತ್ತು ಛೇದಿಸುವ ಆಕೃತಿಗಳು ಆಲ್ಮೋಸ್ಟ್ ಸೇಮ್, ಬಟ್ ಏನ್ ಡಿಫ್ರೆನ್ಸ್ ಅಂದ್ರ ಅಲ್ಲಿ ಎಲ್ಲ ವೃತ್ತಗಳಿರ್ತಾವ, ಇಲ್ಲಿ ವೃತ್ತ ಬರ್ಬೋದು, ತ್ರಿಭುಜ, ಚೌಕ, ಆಯತ, ಎನಿ ಆಕೃತಿ ಬರ್ಬೋದು. ಓಕೆ, ಸೊ ಈ ಕ್ವಶನ್ ಏನದಲ್ಲ, ನಾ ಇನ್ನೊಮ್ಮೆ ಇಲ್ಲಿ ವೆನ್ ನಕ್ಷೆನೂ ಡ್ರಾ ಮಾಡ್ತೀನಿ. ಓಕೆ, when ನಕ್ಷೆ ಯಾವ ತರ ಬರುತ್ತೆ ಹೇಳಿ? ಮೂರು ವೃತ್ತ ಬರ್ತಾವ. ಓಕೆ, ಇಲ್ಲಿ ನೀವೇ ಹೇಳಿ, ವಾಲಿಬಾಲ್ ಮಾತ್ರ ಆಡುವವರ ಸಂಖ್ಯೆ ಎಷ್ಟು? ಇದು ವಾಲಿಬಾಲ್ ಅಂತ ಕನ್ಸಿಡರ್ ಮಾಡೋಣ, ವಾಲಿಬಾಲ್ ಆಟಗಾರರು. ಇದು ಬ್ಯಾಡ್ಮಿಂಟನ್ ಅಂತ ಕನ್ಸಿಡರ್ ಮಾಡೋಣ, ಬ್ಯಾಡ್ಮಿಂಟನ್. ಇದನ್ನ ಕ್ರಿಕೆಟ್ ಅಂತ ಕನ್ಸಿಡರ್ ಮಾಡೋಣ, ಕ್ರಿಕೆಟ್. ಓಕೆ, ಇಲ್ಲಿ ವಾಲಿಬಾಲ್ ಮಾತ್ರ, ಇದೇನ್ ಸಂಖ್ಯೆ ಅದಲ್ಲ, ಇದು ವಾಲಿಬಾಲ್ ಮಾತ್ರ ಆಡುವವರ ಸಂಖ್ಯೆ 9. ನೆಕ್ಸ್ಟ್ ಇದೇನದಲ್ಲ, ಇದು ವಾಲಿಬಾಲ್ ಮತ್ತು ಕ್ರಿಕೆಟ್ ಆಡುವವರ ಸಂಖ್ಯೆ, ಹೌದು. ಇದ ವೃತ್ತದೊಳಗೆ ಏನೇನ್ ಇರುತ್ತಲ್ಲ ಅದು ವಾಲಿಬಾಲ್ ಆಡುವವರು ವಾಲಿಬಾಲ್ ಆಟಗಾರರ ಸಂಖ್ಯೆ. ಓಕೆ, ಇದು ಆಯತದಲ್ಲಿ ಕೊಟ್ಟಿರೋದೆಲ್ಲ ಬ್ಯಾಡ್ಮಿಂಟನ್ ಆಡುವವರ ಸಂಖ್ಯೆ. ಓಕೆ, ಈ ತ್ರಿಭುಜ ಒಳಗಡೆ ಏನ್ ಕೊಟ್ಟಿದಾರಲ್ಲ ಅದು ಕ್ರಿಕೆಟ್ ಆಡುವವರ ಸಂಖ್ಯೆ. ಈಗ ಇಲ್ಲಿ ವಾಲಿಬಾಲ್ ಮತ್ತು ಕೇವಲ ವಾಲಿಬಾಲ್ ಆಡುವವರು ಅಂದಾಗ ಇಲ್ಲಿ ಬರಬೇಕು ಈ ರೀಜನ್ ಅಲ್ಲಿ, ಸೊ 9 ಬರುತ್ತೆ. ವಾಲಿಬಾಲ್ ಮತ್ತು ಕ್ರಿಕೆಟ್ ಆಟಗಾರರು ಅಂದಾಗ ಈ ತ್ರಿಭುಜ ಮತ್ತು ವೃತ್ತದ ನಡುವೆ ಏನ್ ಬರುತ್ತೆ ಅನ್ನೋದನ್ನ ನೋಡ್ಬೇಕು. ತ್ರಿಭುಜ ಮತ್ತು ವೃತ್ತದ ನಡುವೆ ಯಾವ ಸಂಖ್ಯೆ ಅದ? ಇದು ವಾಲಿಬಾಲ್, ನೆಕ್ಸ್ಟ್ ಇದು ಕ್ರಿಕೆಟ್. ಇವೆರಡರ ನಡುವೆ ಇದ್ದ ಸಂಖ್ಯೆ ಯಾವ್ದು? ಇದದ, ಹೌದು. ಸೊ ವಾಲಿಬಾಲ್ ಮತ್ತು ಕ್ರಿಕೆಟ್ ಆಡುವವರು ಎಷ್ಟು? 6 ಜನ. ನೆಕ್ಸ್ಟ್ ವಾಲಿಬಾಲ್, ಕ್ರಿಕೆಟ್, ಬ್ಯಾಡ್ಮಿಂಟನ್ 3 ಆಡುವವರ ಸಂಖ್ಯೆ ಎಷ್ಟು? 10. ಏನಕ್ಕಂದ್ರ 10 ಏನಕ್ಕೆ ಬರುತ್ತಂದ್ರ ಇದು ವೃತ್ತದಲ್ಲಿನೂ ಅದ, ತ್ರಿಭುಜದಲ್ಲಿನೂ ಅದ, ಹಾಗೆ ಆಯತದಲ್ಲಿನೂ ಅದ. ಸೊ 10 3 ಆಟಗಾರರ ಸಂಖ್ಯೆ ಬರುತ್ತೆ. ನೆಕ್ಸ್ಟ್ ಈಗ ಬ್ಯಾಡ್ಮಿಂಟನ್, ಕೇವಲ ಬ್ಯಾಡ್ಮಿಂಟನ್ ಆಡುವವರ ಸಂಖ್ಯೆ ಎಷ್ಟು? ಈ ಕಡೆ 8 ಕೊಟ್ಟಾರ, ಈ ಕಡೆ 7 ಕೊಟ್ಟಾರ, ಹೌದು.
ನೆಕ್ಸ್ಟ್ ಕ್ರಿಕೆಟ್ ಮತ್ತು ಬ್ಯಾಡ್ಮಿಂಟನ್ ಆಡುವವರು ಎಷ್ಟು? ಕ್ರಿಕೆಟ್ ಮತ್ತು ಬ್ಯಾಡ್ಮಿಂಟನ್ ಅಂದ್ರೆ ಎಷ್ಟು ಬರುತ್ತೆ? 12 ಬರುತ್ತೆ. ಯಾಕಂದ್ರೆ ಇಲ್ಲಿ ಎರಡರ ನಡು 12 ಅದ. ಹೌದು, ಇದು ಕ್ರಿಕೆಟ್, ಇದು ಬ್ಯಾಡ್ಮಿಂಟನ್. ಕೇವಲ ಕ್ರಿಕೆಟ್ ಆಟಗಾರರು ಎಷ್ಟು? 4 ಜನ. ಕೇವಲ ಬ್ಯಾಡ್ಮಿಂಟನ್ ಆಡುವವರು ಎಷ್ಟು? 15 ಜನ. ಓಕೆ, ನೆಕ್ಸ್ಟ್ ಬ್ಯಾಡ್ಮಿಂಟನ್ ಮತ್ತು ವಾಲಿಬಾಲ್ ಆಡುವವರ ಸಂಖ್ಯೆ ಎಷ್ಟು? ಬ್ಯಾಡ್ಮಿಂಟನ್ ಅಂದ್ರೆ ಇದು, ವಾಲಿಬಾಲ್ ಅಂದ್ರೆ ಇದು, ಅಂದ್ರೆ ಇಲ್ಲಿ ಅದ. ಸೊ ಬ್ಯಾಡ್ಮಿಂಟನ್ ಮತ್ತು ವಾಲಿಬಾಲ್ ಮಾತ್ರ ಆಡುವವರ ಸಂಖ್ಯೆ 5. ಓಕೆ, ಈಗ ನೋಡೋಣ ಈ ಪ್ರಶ್ನೆಯಲ್ಲಿ ವೆನ್ ನಕ್ಷೆಗಳಿಗೆ ಮತ್ತು ಛೇದಿಸುವ ಆಕೃತಿಗಳಿಗೆ, ಇಂಟರ್ಸೆಕ್ಟಿಂಗ್ ಫಿಗರ್ಸ್ಗೆ ಏನ್ ಡಿಫ್ರೆನ್ಸ್ ಅಂದ್ರೆ, ಇಲ್ಲಿ ಕೊಟ್ಟಿರುವ ಆಕೃತಿಗಳೆಲ್ಲ ವೃತ್ತಗಳು ಇರ್ತಾವ, ಇಲ್ಲಿ ಯಾವುದೇ ಆಕೃತಿಗಳನ್ನ ಕೊಡ್ಬೋದು ಅವರು. ಸೊ ನಾವು ಏನ್ ಮಾಡೋದು, ಈ ವೆನ್ ನಕ್ಷೆಗಳನ್ನು ಅನಲೈಸ್ ಮಾಡೋದು ನಮ್ಗೆ ಗೊತ್ತಿದ್ರ ಇದನ್ನ ಈಸಿಯಾಗಿ ಅನಲೈಸ್ ಮಾಡೋದು. ಸೊ ನಿಮ್ಗೆ ಆಲ್ರೆಡಿ ಗೊತ್ತದ, ವಾಲಿಬಾಲ್ ಮಾತ್ರ ಆಡುವವರ ಸಂಖ್ಯೆ ಯಾವುದು, ವಾಲಿಬಾಲ್ ಮತ್ತು ಕ್ರಿಕೆಟ್ ಆಡುವವರ ಸಂಖ್ಯೆ ಎಷ್ಟು, ಮತ್ತೆ ಕ್ರಿಕೆಟ್ ಮಾತ್ರ ಆಡುವವರ ಸಂಖ್ಯೆ ಎಷ್ಟು, ಮೂರು ಆಟಗಳನ್ನು ಆಡುವವರ ಸಂಖ್ಯೆ ಎಷ್ಟು, ಇದೆಲ್ಲ ಯಾವ ತರ ಫೈಂಡ್ ಔಟ್ ಮಾಡ್ಬೇಕು ಅನ್ನೋದು ನಮ್ಗೆ ಆಲ್ರೆಡಿ ಗೊತ್ತದ. ಇದ್ರ ಮೇಲೆ ಕ್ವಶನ್ಸ್ ಕೊಟ್ಟಾಗ ನಾವು ಯಾವ ತರ ಅನಲೈಸ್ ಮಾಡ್ಬೇಕಂದ್ರೆ, ಈಗ ಫಸ್ಟ್ ಕ್ವಶನ್ ಹೋಗೋಣ. ಓಕೆ, ಮೊದಲ ಪ್ರಶ್ನೆ ಏನಿದೆ ನೋಡಿ. ಇಲ್ಲಿ ಮೊದಲ ಪ್ರಶ್ನೆ ಏನ್ ಕೊಟ್ಟಾರ? ಬ್ಯಾಡ್ಮಿಂಟನ್ ಆಟಗಾರರಾಗಿರುವ ಒಟ್ಟು ಕ್ರಿಕೆಟ್ ಆಟಗಾರರ ಸಂಖ್ಯೆ ಎಷ್ಟು? The total number of cricket players who are badminton players. ಅಂದ್ರೆ ಏನ, ಬ್ಯಾಡ್ಮಿಂಟನ್ ಆಟಗಾರರಾಗಿರುವ ಒಟ್ಟು ಕ್ರಿಕೆಟ್ ಆಟಗಾರರ ಸಂಖ್ಯೆ ಅಂದ್ರೆ ಅವ್ರ ಎರಡು ಆಟ ಆಡೋರ್ ಸಂಖ್ಯೆ ಎಷ್ಟದ ನೋಡ್ರಿ. ಬ್ಯಾಡ್ಮಿಂಟನ್ ಆಟಗಾರರಾಗಿರುವ ಒಟ್ಟು ಕ್ರಿಕೆಟ್ ಆಟಗಾರರ ಸಂಖ್ಯೆ ಎಷ್ಟು? ಕ್ವಶನ್ ಏನ್ ಕೇಳಾರು? ಬ್ಯಾಡ್ಮಿಂಟನ್ ಆಟಗಾರರಾಗಿರುವ ಒಟ್ಟು ಕ್ರಿಕೆಟ್ ಆಟಗಾರರ ಸಂಖ್ಯೆ ಅಂದ್ರ ಕ್ರಿಕೆಟ್ ಆಡೋರು ಯಾರು ಇರ್ಬೇಕು, ಅವ್ರು ಬ್ಯಾಡ್ಮಿಂಟನ್ ಪ್ಲೇ ಮಾಡ್ತಿರ್ಬೇಕು, ಬ್ಯಾಡ್ಮಿಂಟನ್ ಆಟ ಆಡ್ತಿರ್ಬೇಕಂದ್ರ ಎರಡೂ ಆಟಗಳನ್ನು, ಬ್ಯಾಡ್ಮಿಂಟನ್ ಮತ್ತು ಕ್ರಿಕೆಟ್ ಎರಡೂ ಆಟಗಳನ್ನು ಆಡುವವರ ಸಂಖ್ಯೆ ಫೈಂಡ್ ಮಾಡ್ಬೇಕು ಇಲ್ಲಿ. ಹೌದು, ಇಲ್ಲಿ ಏನಾಗತ್ತ, ಈಗ ಬ್ಯಾಡ್ಮಿಂಟನ್ ಮತ್ತು ಕ್ರಿಕೆಟ್ ಆಡುವವರು ಎಲ್ಲಿದಾರು? ಬ್ಯಾಡ್ಮಿಂಟನ್ ಮತ್ತು ಕ್ರಿಕೆಟ್, ಇದು ಬ್ಯಾಡ್ಮಿಂಟನ್, ಇದು ಕ್ರಿಕೆಟ್. ಹೌದು, ಇಲ್ಲಿ ಬ್ಯಾಡ್ಮಿಂಟನ್ ಮತ್ತು ಕ್ರಿಕೆಟ್ ಎರಡನ್ನೂ ಆಡುವವರು ಇಲ್ಲಿ ಬರ್ತಾರ, 12 ಜನ ಅದಾರ. ಮತ್ತೆ ಇಲ್ಲಿ 10 ಜನ ಏನದಾರ, ಇರ ಬ್ಯಾಡ್ಮಿಂಟನ್, ಕ್ರಿಕೆಟ್ ಮತ್ತು ವಾಲಿಬಾಲ್ ಮೂರು ಆಡ್ತಾರ. ಬಟ್ ನಮ್ಗೆ ಬ್ಯಾಡ್ಮಿಂಟನ್ ಜೊತೆ ಕ್ರಿಕೆಟ್ ಆಡ್ತಾರ ಅಂದ್ರೆ ಅವ್ರನ್ನ ಕನ್ಸಿಡರ್ ಮಾಡ್ಬೇಕು. ಹೌದು, ಆದ್ದರಿಂದ ನಾವ್ ಏನ್ ಮಾಡ್ತೀವಿ, ಇಲ್ಲಿ 12 ಬ್ಯಾಡ್ಮಿಂಟನ್ ಮತ್ತು ಕ್ರಿಕೆಟ್ ಮಾತ್ರ ಆಡ್ತಾರು, ಮತ್ತೆ ಇನ್ 10 ಜನ ಏನ್ ಮಾಡ್ತಾರು, ಬ್ಯಾಡ್ಮಿಂಟನ್, ಕ್ರಿಕೆಟ್ ಮತ್ತು ವಾಲಿಬಾಲ್ ಮೂರನ್ನು ಆಡ್ತಾರೆ. ಸೊ ಇಲ್ಲಿ ಏನ್ ಮಾಡ್ತೀವಿ ನಾವ, ನಮಗ್ ಇನ್ನೊಂದ್ ಜಾಸ್ತಿ ಆಡ್ಲೆ ನಡೆಯುತ್ತೆ, ಬಟ್ ಬ್ಯಾಡ್ಮಿಂಟನ್ ಜೊತೆ ಕ್ರಿಕೆಟ್ ಆಡ್ತಾರೋ ಇಲ್ಲೋ ಅನ್ನೋದನ್ನ ಕನ್ಸಿಡರ್ ಮಾಡ್ಬೇಕು. ಸೊ ಬ್ಯಾಡ್ಮಿಂಟನ್ ಜೊತೆ ಕ್ರಿಕೆಟ್ ಆಡೋರು ಇಲ್ಲಿ 12 ಜನ ಅದಾರು. ಸೊ 12 ಪ್ಲಸ್ ಇವ್ರು ಮೂರು ಆಟಗಳನ್ನ ಆಡ್ಲಿ, ಬಟ್ ನಮ್ಗೆ ಬೇಕಾದ ಎರಡು ಆಟಗಳನ್ನ ಆಡೇ ಆಡ್ತಾರು. ಸೊ 10, 12 ಪ್ಲಸ್ 10 ಕೂಡಿದ್ರೆ ಎಷ್ಟು ಬರುತ್ತಾ? 22 ಬರುತ್ತಾ. ಆಪ್ಷನ್ ಎ 22 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡಿ, ಈ ಕ್ವಶನ್ಗೆ ಆನ್ಸರ್ ಏನ್ ಬರುತ್ತಾ ನೋಡ್ರಿ.
ಈ ಪ್ರಶ್ನೆಯಲ್ಲಿ ಏನದ? ಬ್ಯಾಡ್ಮಿಂಟನ್ ಮತ್ತು ಕ್ರಿಕೆಟ್ ಆಟಗಾರರಾಗಿರುವ ಒಟ್ಟು ವಾಲಿಬಾಲ್ ಆಟಗಾರರ ಸಂಖ್ಯೆ. ಬ್ಯಾಡ್ಮಿಂಟನ್ ಆಡ್ಬೇಕು, ಕ್ರಿಕೆಟ್ ಆಡ್ಬೇಕು ಮತ್ತು ಅವರ ವಾಲಿಬಾಲ್ ಆಟನೂ ಆಡ್ಬೇಕು. ಅಂದ್ರೆ ಇದ್ರ ಅರ್ಥ ಏನಾಗತ್ತ? ಮೂರು ಆಟಗಳನ್ನು ಆಡುವವರ ಸಂಖ್ಯೆ ಆ ತರ ಮೀನಿಂಗ್ ಕೊಡುತ್ತಾ? ಹೌದು, ಯಾಕಂದ್ರೆ ವಾಲಿಬಾಲ್, ಕ್ರಿಕೆಟ್ ಮತ್ತು ಬ್ಯಾಡ್ಮಿಂಟನ್ ಮೂರು ಆಟಗಳನ್ನ ಆಡ್ಬೇಕಂದ್ರೆ ಮೂರು ಆಟಗಳನ್ನು ಆಡುವವರ ಸಂಖ್ಯೆ, ಮೂರು ಆಟಗಳನ್ನು ಆಡುವವರ ಸಂಖ್ಯೆಯನ್ನ ಮಾಡ್ಬೇಕು. ಅದು ವೃತ್ತದಲ್ಲೂ ಕವರ್ ಆಗ್ಬೇಕು, ಆಯತದಲ್ಲೂ ಕವರ್ ಆಗಿರ್ಬೇಕು, ತ್ರಿಭುಜದಲ್ಲೂ ಕವರ್ ಆಗಿರ್ಬೇಕು. ಸೊ ಮೂರು ಆಕೃತಿಗಳಲ್ಲಿ ಕವರ್ ಆದ ಸಂಖ್ಯೆ ಯಾವ್ದದ? 10 ಅದ. ಸೊ 10 ಆನ್ಸರ್ ಬರುತ್ತೆ. ಸೊ ಆಪ್ಷನ್ ಡಿ 10 ಸರಿಯಾದ ಉತ್ತರ. ಏನ್ ಇಲ್ಲಿ ವೆನ್ ನಕ್ಷೆ ಆಗಿದ್ರೆ ಎಷ್ಟು ಈಜಿ ಆಗ್ತಿತ್ತು ನೋಡ್ರಿ ನಮಗ. ವೆನ್ ನಕ್ಷೆ ಇದ್ದಾಗ ಏನಾಗ್ತಿತ್ತು? ವೆನ್ ನಕ್ಷೆಯಲ್ಲಿ ಇಲ್ಲಿ ಡೈರೆಕ್ಟ್ ಆಗಿ ಇಲ್ಲಿ ಸೆಂಟರ್ ಯಾವ್ದದಲ್ಲ, ಮೂರು ಆಟಗಾರರ ಸಂಖ್ಯೆ ಸರಿಯಾಗಿ ನಾವು ಕಾಣಿಸ್ತಿತ್ತು. ಇಲ್ಲಿ ನಾವು ಡೈರೆಕ್ಟ್ ಏನ್ ಮಾಡ್ತಿದ್ವಿ, 10 ಅಂತೇಳಿ ಸೆಲೆಕ್ಟ್ ಮಾಡ್ತಿದ್ವಿ. 10 ಅನ್ನೋದನ್ನ ಕರೆಕ್ಟ್ ಕನ್ಸಿಡರ್ ಮಾಡಿ ಆನ್ಸರ್ ಮಾಡ್ತಿದ್ವಿ. ಬಟ್ ಇಲ್ಲಿ ಏನಾಗುತ್ತ, ಆಕೃತಿಗಳು ಅಷ್ಟೇ ಡಿಫ್ರೆಂಟ್ ಅದಾವ, ಆನ್ಸರ್ ಸೇಮ್ ಅದ. ಹೌದು, ಆಕೃತಿಗಳು ವೃತ್ತ, ಆಯತ, ತ್ರಿಭುಜ ಕೊಟ್ಟಾರು, ಬಟ್ ನಮಗೆ ಸಿಗೋ ಆನ್ಸರ್ ಏನಾದ್ರು ಸೇಮ್ ಅದ. ಓಕೆ, ಮುಂದಿನ ಪ್ರಶ್ನೆ, ಸಂಖ್ಯೆ 9 ಏನನ್ನು ಪ್ರತಿನಿಧಿಸುತ್ತದೆ? The number 9 represents. 9 ಏನನ್ನು ರೀಪ್ರೆಸೆಂಟ್ ಮಾಡ್ತದ ಅಂದ್ರ ಇಲ್ಲಿ 9 ಬರೀ ಸರ್ಕಲ್ ಅಲ್ಲಿ ಮಾತ್ರ ಅದ, ಸೊ ವೃತ್ತದಲ್ಲಿ ಮಾತ್ರ ಅದ. ವೃತ್ತ ಅಂದ್ರೆ ಏನು? ವಾಲಿಬಾಲ್ ಆಟಗಾರರು. ವಾಲಿಬಾಲ್ ಆಟಗಾರರು ವೃತ್ತದಲ್ಲಿ ಇದು ಇಲ್ಲಿ ಅಷ್ಟೇ ಅದ ಅಂದ್ರ, ಸಪರೇಟ್ ಆಗಿ ಅದ ಅಂದ್ರ, ಸೊ ವಾಲಿಬಾಲ್ ಆಟಗಾರರು ಮಾತ್ರ ಆಗ್ತಾರು. ಸೊ ಆಪ್ಷನ್ ಬಿ ವಾಲಿಬಾಲ್ ಆಟಗಾರರು ಮಾತ್ರ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳು ಕೊಟ್ಟಿರುವ ಛೇದನ ಆಕೃತಿಗಳನ್ನು ಆಧರಿಸಿದ ಪ್ರತಿ ಆಕೃತಿಯು ಒಂದು ಗುಂಪನ್ನು ಪ್ರತಿನಿಧಿಸುತ್ತದೆ. ಇಲ್ಲೇನ ವೃತ್ತ, ಕನ್ನಡ ವೃತ್ತ ಏನ್ ಸೂಚಿಸ್ತದ? ವೃತ್ತ ಕನ್ನಡ ಅಭ್ಯಸಿಸುವ ವಿದ್ಯಾರ್ಥಿಗಳು. ಆಯತ ಏನ್ ಸೂಚಿಸ್ತದ? ಇಂಗ್ಲಿಷ್ ಅಭ್ಯಸಿಸುವ ವಿದ್ಯಾರ್ಥಿಗಳು. ಇದೇನಿದ Oval shape, Kannada oval shape ಇದೇನ್ ಸೂಚನೆ ಮಾಡ್ತೈತಿ? ಹಿಂದಿ ಅಭ್ಯಸಿಸುವ ಅಭ್ಯರ್ಥಿಗಳನ್ನ ಸೂಚಿಸ್ತದ. ಸೊ ನಮಗೆ ಈಸಿ ಆಗ್ಬೇಕಾದ್ರೆ ಇಲ್ಲಿ ಬರ್ಕೊಂಡ್ ಬಿಡೋನು. ಈ ವೃತ್ತ ಏನಿದು? ಕನ್ನಡ ಅಭ್ಯಸಿಸುವ. ಓಕೆ, ನೆಕ್ಸ್ಟ್ ಇದು ಆಯತ ಕೊಟ್ಟಿದ್ದೇನು? English, students who study English. Okay, next ಇದು ಓವಲ್ ಶೇಪ್ ಏನ್ ಸೂಚಿಸ್ತದ? ಹಿಂದಿ ಸೂಚಿಸ್ತದ. ಓಕೆ, ಈಗ ಈ ಆಕೃತಿಯ ಪ್ರಕಾರ, ಇದೇನ್ ಛೇದಿಸುವ ಆಕೃತಿಗಳು ಅದಲ್ಲ ಇದು, ಈ ಆಕೃತಿಯ ಪ್ರಕಾರ ಕೆಳಗಿನ ಕ್ವಶನ್ಸ್ ಸಾಲ್ವ್ ಮಾಡ್ತಾ ಹೋಗೋಣ. ಓಕೆ, ಫಸ್ಟ್ ಕ್ವಶನ್ ಏನದ ನೋಡ್ರಿ. Total numbers of students who study English. English ಭಾಷೆಯನ್ನು ಅಧ್ಯಯನ ಮಾಡುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಇಲ್ಲಿ ಇಂಗ್ಲಿಷ್ ಭಾಷೆಯನ್ನು ಅಧ್ಯಯನ ಮಾಡುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ, ಅವ್ರು ಏನ್ ಮಾಡ್ತಾ ಇರ್ಬೇಕು? ಇಂಗ್ಲಿಷ್ ಅಧ್ಯಯನ ಮಾಡ್ಬೇಕು. ಉಳಿದಿದ್ದು ಎಷ್ಟು ಬೇಕಾದಷ್ಟು ಲ್ಯಾಂಗ್ವೇಜ್ ಅಧ್ಯಯನ ಮಾಡ್ಲಿ ಅವ್ರು. ಅದ್ರ ಜೊತೆ ಹಿಂದಿ ಮಾಡ್ಲಿ, ಕನ್ನಡ ಮಾಡ್ಲಿ, ತೆಲುಗು ಮಾಡ್ಲಿ, ಮರಾಠಿ ಮಾಡ್ಲಿ, ಯಾವ್ದಾದ್ರು ಮಾಡ್ಲಿ. ನಮ್ಗೆ ಏನ್ ಬೇಕು, ಅವ್ರು ಇಂಗ್ಲಿಷ್ ಭಾಷೆನ ಅಧ್ಯಯನ ಮಾಡ್ತಿದಾರಲ್ಲೋ ಅದನ್ನಷ್ಟೇ ನೋಡ್ಬೇಕು ನಾವು. ಹೌದು, ಹಾಗಿದ್ರೆ ಇಂಗ್ಲಿಷ್ ಭಾಷೆಯನ್ನು ಅಭ್ಯಸಿಸುವ ವಿದ್ಯಾರ್ಥಿಗಳನ್ನ ಸೂಚಿಸ್ತದ ಯಾವ್ದ? ಈ ಆಯತ ಸೂಚಿಸ್ತದ. ಹೌದು, ಆಯತದಲ್ಲಿ ಯಾರ್ಯಾರು ಬರ್ತಾರಲ್ಲ ಅವರೆಲ್ಲ ಇಂಗ್ಲಿಷ್ ಸ್ಟಡಿ ಮಾಡೇ ಮಾಡ್ತಾರ. ಹೌದು, ಸೊ ಏನ್ ಮಾಡ್ಬೇಕು ನಾವ್ ಅಲ್ಲಿ ಇಂಗ್ಲಿಷ್ ಸ್ಟಡಿ ಮಾಡೋರ್ನ ಎಲ್ಲಾರನು ಕನ್ಸಿಡರ್ ಮಾಡ್ಬೇಕು. ಇಲ್ಲಿ ಇದು ಆಯತದಲ್ಲಿ ಬರ್ತಾರ. ಹೌದು, ಆದ್ದರಿಂದ ಇದನ್ನ ಆಡ್ ಮಾಡ್ಬೇಕು. 9 + 8 + 5 + 7 ಮಾಡಿದಾಗ ಎಷ್ಟು ಬರುತ್ತಾ? 29 ಬರುತ್ತಾ? ಆಪ್ಷನ್ ಸಿ 29 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡಿ. ಯಾವ ಸಂಖ್ಯೆಯು ಇಂಗ್ಲಿಷ್ ಅನ್ನು ಮಾತ್ರ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳನ್ನು ಪ್ರತಿನಿಧಿಸುತ್ತದೆ? Which number represents the students who study only English? ಯಾವ ಸಂಖ್ಯೆಯು ಇಂಗ್ಲಿಷ್ ಅನ್ನು ಮಾತ್ರ ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು ಅಂತ ಕೇಳಿದಾಗ, ಸೊ ಅದು ಆಯತದಲ್ಲಿ ಮಾತ್ರ ಇರಬೇಕು. ಯಾಕಂದ್ರೆ ಆಯತ ಏನ್ ಸೂಚಿಸ್ತದ? ಇಂಗ್ಲಿಷ್ ಅಭ್ಯಾಸ ಮಾಡುವವರನ್ನು ಸೂಚಿಸ್ತದ. ಆಯತವನ್ನು ಬಿಟ್ಟು ಬೇರೆ ಯಾವುದೇ ಆಕೃತಿಗಳು ಬಂದ್ರ ಅವರ ಇಂಗ್ಲಿಷ್ ಜೊತೆ ಹಿಂದಿನೋ, ಇಂಗ್ಲಿಷ್ ಜೊತೆ ಕನ್ನಡ, ಇಲ್ಲ ಇಂಗ್ಲಿಷ್ ಮತ್ತು ಹಿಂದಿ ಮತ್ತು ಕನ್ನಡ ಮೂರೂ ವಿಷಯ, ಈ ತರ ಸಂಖ್ಯೆ ಬರ್ತದ. ಸೊ ಕೇವಲ ಆಯತದಲ್ಲಿ ಮಾತ್ರ ಬರುವ ಸಂಖ್ಯೆ, ಆಯತದಲ್ಲಿ ಮಾತ್ರ ಬರುವ ಸಂಖ್ಯೆ ಯಾವುದು? 7 ಮಾತ್ರ ಅದ. ಸೊ 7 ಜನ ಏನ್ ಮಾಡ್ತಾರೆ ಇವ್ರು? ಇಂಗ್ಲಿಷ್ ಅನ್ನು ಮಾತ್ರ ಅಧ್ಯಯನ ಮಾಡ್ತಾರೆ. ಸೊ ಆಪ್ಷನ್ ಬಿ 7 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೋಡಿ. ಯಾವ ಸಂಖ್ಯೆಯು ಎಲ್ಲಾ ಮೂರು ವಿಷಯಗಳನ್ನು ಅಧ್ಯಯನ ಮಾಡುವ ವಿದ್ಯಾರ್ಥಿಗಳನ್ನು ಪ್ರತಿನಿಧಿಸುತ್ತದೆ? Which number represents the students who study all the three subjects? ಎಲ್ಲಾ ಮೂರು ವಿಷಯಗಳನ್ನು ಅಧ್ಯಯನ ಮಾಡುವ ವಿದ್ಯಾರ್ಥಿಗಳು ಅಂದಾಗ ಆ ಸಂಖ್ಯೆ ಯಾವ ತರ ಇರ್ಬೇಕು? ಈ ಓವಲ್ ಶೇಪ್ ಅಲ್ಲೂ ಕವರ್ ಆಗಿರ್ಬೇಕು, ಆಯತದಲ್ಲೂ ಕವರ್ ಆಗಿರ್ಬೇಕು, ವೃತ್ತದಲ್ಲೂ ಕವರ್ ಆಗಿರ್ಬೇಕು. ಸೊ ಅಂತ ಸಂಖ್ಯೆ ಯಾವ್ದದ ಅಂದ್ರೆ 8 ಮಾತ್ರ ಇದೆ. 8 ಇಲ್ಲಿ ನೋಡ್ರಿ, ಇಲ್ಲಿ ವೃತ್ತದಲ್ಲಿ ಕವರ್ ಆಗಿದೆ, ಇಲ್ಲಿ ಓವಲ್ ಶೇಪ್ ಒಳಗೂ ಕವರ್ ಆಗಿದೆ, ಮತ್ತು ಇಲ್ಲಿ ಆಯತದಲ್ಲೂ ಕವರ್ ಆಗಿದೆ. ಸೊ ಮೂರು ಆಕೃತಿಗಳಲ್ಲಿ ಕವರ್ ಆಗಿದೆ ಅಂದ್ರೆ ಮೂರು ಭಾಷೆಗಳನ್ನು ಸ್ಟಡಿ ಮಾಡುವ ವಿದ್ಯಾರ್ಥಿಗಳು ಅಂದಂಗದ. ಸೊ 8 ಸರಿಯಾದ ಉತ್ತರ. ಈ 8 ವಿದ್ಯಾರ್ಥಿಗಳು ಏನ್ ಮಾಡ್ತಾರೋ? ಮೂರು ವಿಷಯಗಳನ್ನು ಅಧ್ಯಯನ ಮಾಡ್ತಾರೆ. So option B 8 is correct answer. Okay.
ಇಲ್ಲಿ ಏನ್ ಕೊಟ್ಟಾರ? ನೃತ್ಯಗಾರರು, ಈಜುಗಾರರು, ವೈದ್ಯರು ಈ ತರ ಕೊಟ್ಟಾರ. ಸೊ ನಾವ್ ಏನ್ ಮಾಡ್ಬೇಕು? ಈ intersectingfigures ನ ಅನಲೈಸ್ ಮಾಡಿ ಏನ್ ಮಾಡ್ಬೇಕು? ನಾವು ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಹೋಗ್ಬೇಕು. ಓಕೆ, ಫಸ್ಟ್ ಕ್ವಶನ್ ಏನದ ನೋಡ್ರಿ, ವೈದ್ಯರ ಒಟ್ಟು ಸಂಖ್ಯೆ ಎಷ್ಟು? The total number of doctors are. ವೈದ್ಯರು ಇದನ್ನ ಸೂಚಿಸುವ ಆಕೃತಿ ಯಾವುದು? ಆಯತ ಇದೆ. ಸೊ ಆಯತದಲ್ಲಿ ಯಾರ್ಯಾರು ಬರ್ತಾರಲ್ಲ ಅವರೆಲ್ಲ ಏನು ವೈದ್ಯರೇ ಇರ್ತಾರೋ. ಸೊ ಆಯತದಲ್ಲಿ ಯಾವ ಸಂಖ್ಯೆ ಬರ್ತದ ನೋಡ್ಬೇಕು. ಆಯತದಲ್ಲಿ 3 ಬರ್ತದ, 8 ಬರ್ತದ, ಮತ್ತೆ 6 ಬರ್ತದ. ಸೊ ಮೂರನ್ನ ಕೂಡಿದಾಗ ನಮಗೆ ಒಟ್ಟು ವೈದ್ಯರ ಸಂಖ್ಯೆ ಸಿಗುತ್ತಾ. 8 + 6 + 3 ಮಾಡಿದಾಗ ಎಷ್ಟು ಬರುತ್ತ? 17 ಬರುತ್ತ. ಸೊ ಆಪ್ಷನ್ ಸಿ 17 ಸರಿಯಾದ ಉತ್ತರ. ನಂಬರ್ ಆಫ್ ಡ್ಯಾನ್ಸರ್ಸ್ ಓನ್ಲಿ, ಕೇವಲ ನೃತ್ಯಗಾರರಾಗಿರುವ ಸಂಖ್ಯೆ. ಅವ್ರು ಓನ್ಲಿ ಡ್ಯಾನ್ಸರ್ಸ್ ಇರ್ಬೇಕು. ನೃತ್ಯಗಾರರನ್ನು ಸೂಚಿಸುವ ಆಕೃತಿ ಯಾವುದು? ವೃತ್ತ ಸೂಚಿಸ್ತದೆ. ಸೊ ವೃತ್ತದಲ್ಲಿ ಮಾತ್ರ ಇರಬೇಕು, ವೃತ್ತ ಬಿಟ್ಟು ಬೇರೆ ಯಾವ ಆಕೃತಿಯೊಳಗೂ ಆ ಸಂಖ್ಯೆ ಇರಬಾರ್ದು. ಆ ತರ ಸಂಖ್ಯೆ ಇರೋದು ಯಾವುದು? 9 ಮಾತ್ರ. ಇಲ್ಲಿ 7 ನೋಡ್ರಿ, 7 ಏನಾಗಿದೆ? ಇಲ್ಲ ತ್ರಿಭುಜ ಮತ್ತು ವೃತ್ತ ಎರಡೂದ್ರಾಗೈತಿ. 8 ಏನದ? ಆಯತ ಮತ್ತು ವೃತ್ತ ಎರಡು ಆಕೃತಿಗಳಲ್ಲಿ ಐತಿ. 6 ಏನದ? 3 ಆಕೃತಿಗಳಲ್ಲಿ ಐತಿ. ನಮಗೆ ಕೇವಲ ನೃತ್ಯಗಾರರು ಅಂದಾಗ ಕೇವಲ ವೃತ್ತದಲ್ಲಿ ಮಾತ್ರ ಇರಬೇಕು. ಆ ತರ ಇರೋ ಸಂಖ್ಯೆ ಯಾವುದು? 9. ಸೊ ಆಪ್ಷನ್ ಬಿ 9 ಸರಿಯಾದ ಉತ್ತರ. ನೆಕ್ಸ್ಟ್ ಈ ಪ್ರಶ್ನೆ ನೋಡಿ, ವೈದ್ಯರಾಗಿರದ ಒಟ್ಟು ನೃತ್ಯಗಾರರ ಸಂಖ್ಯೆ. ವೈದ್ಯರಾಗಿರದ ಒಟ್ಟು ನೃತ್ಯಗಾರರ ಸಂಖ್ಯೆ ಅಂದಾಗ ವೈದ್ಯರಾಗಿರದ ಅಂತ ಹೇಳಿ ಅವ್ರು ಏನ್ ಮೆನ್ಷನ್ ಮಾಡ್ಯಾರಲ್ಲ ಇಲ್ಲಿ, ಅದು ಮೇನ್ ಕನ್ಸಿಡರ್ ಮಾಡ್ಬೇಕು ನಾವು, ಅದರ ಮೇಲೆ ಫೋಕಸ್ ಮಾಡ್ಬೇಕು. ಈಗ ವೈದ್ಯರಾಗಿರದ ಅಂದಾಗ ವೈದ್ಯರಾಗಿರೋರು ಯಾರು? ಆಯತದಲ್ಲಿ. ಸೊ ವೈದ್ಯರಾಗಿರದ ಅಂದ್ರ ಅವ್ರ ಆಯತದಲ್ಲಿ ಬರಬಾರ್ದು, ಹೌದು. ಒಟ್ಟು ನೃತ್ಯಗಾರರ ಸಂಖ್ಯೆ ಕೇಳಾರ. ಈಗ ನೃತ್ಯಗಾರರು ನೋಡ್ರಿ, ನೃತ್ಯಗಾರರು ಯಾವ ಸೂಚಿಸ್ತದ? ವೃತ್ತ ಸೂಚಿಸ್ತದ, ಹೌದು. ನೃತ್ಯಗಾರರ ಸಂಖ್ಯೆ ಇದು ಬರುತ್ತಾ ಪ್ಲಸ್ ಇದು ಬರುತ್ತಾ, ಇವೆರಡು ಏನಕ್ಕೆ ಬರಲ್ಲ ಅಂದ್ರೆ ಇವರು ವೈದ್ಯರು ಅದಾರ. ಇದು ಆಯತದಲ್ಲಿ ಬಂದ್ರ ವೈದ್ಯರು ಅದಾರ ಅಂದಂಗ, ಹೌದು. ಅದು ಆಯತದಲ್ಲಿ ಬರಬಾರ್ದು, ಮತ್ತೆ ವೃತ್ತದಲ್ಲಿ ಮಾತ್ರ ಬರ್ಬೇಕಂದ್ರೆ ಯಾವ ಅದ? 9 ಮತ್ತು 7 ಅಷ್ಟೇ ಅದ. ಸೊ 9 ಮತ್ತು 7 ಕೂಡ್ಬೇಕು ನಾವ. 9 ಮತ್ತು 7 ಕೂಡಿದಾಗ ಎಷ್ಟು ಬರುತ್ತಾ? 9 + 7 = 16. ಆಪ್ಷನ್ ಸಿ 16 ಸರಿಯಾದ ಉತ್ತರ. ಈಜಿ ಅದಲ್ಲ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಈ ಆಕೃತಿಯನ್ನು ನೋಡಿದ ತಕ್ಷಣ ಏನ್ ಗೊತ್ತಾಗತ್ತ? ಚಹಾ ಕುಡಿಯೋರು, ಕಾಫಿ ಕುಡಿಯೋರು, ಹಾಲು ಕುಡಿಯೋರು. ಈಗ ತ್ರಿಭುಜ ಏನ್ ಸೂಚಿಸ್ತದ? ಚಹಾ ಕುಡಿಯೋರು, ಹೌದು, ಚಹಾ ಕುಡಿಯೋರು. ನೆಕ್ಸ್ಟ್ ವೃತ್ತ ಏನ್ ಸೂಚಿಸ್ತದ? ಕಾಫಿ ಕುಡಿಯೋರು.
ನೆಕ್ಸ್ಟ್ ಇನ್ನೊಂದೇನದ, ಹಾಲು ಕುಡಿಯೋರು ಯಾವ ಸೂಚಿಸ್ತದ? ಆಯತ ಸೂಚಿಸ್ತದ. ಹೌದು, ಹಾಲು ಕುಡಿಯೋರು. ಈಗ ಇದ್ ನಮ್ಗ ಪರ್ಫೆಕ್ಟ್ ಆಗಿ ಗೊತ್ತಾಗಿ ಬಿಡ್ಬೇಕು. ಏನಂದ್ರ ಈ ವೃತ್ತದಾಗ ಏನ್ ಬರ್ತಾರಲ್ಲ ಇವ್ರೆಲ್ಲ ಏನ್ ಮಾಡ್ತಾರು? ಕಾಫಿ ಕುಡಿತಾರ. ನೆಕ್ಸ್ಟ್ ಅದ್ರ ಜೊತೆ ಏನ್ ಕುಡ್ಲಿ ಬೇಕಾದ್ರೆ ಅದನ್ನಷ್ಟೇ ಕುಡ್ಲಿ, ಅದು ಆಮೇಲೆ ನೋಡೋಣ. ಈ ತ್ರಿಭುಜ ಒಳಗಡೆ ಏನ್ ಬರ್ತಾರಲ್ಲ ಇವ್ರೆಲ್ಲ ಏನ್ ಮಾಡ್ತಾರೋ? ಚಹಾ ಕುಡಿತಾರ. ನೆಕ್ಸ್ಟ್ ಈ ಆಯತದಲ್ಲಿ ಏನ್ ಬರ್ತಾರಲ್ಲ ಇವರೆಲ್ಲ ಹಾಲು ಕುಡಿತಾರ. ಓಕೆ, ಹೌದು, ಆಲ್ಕೋಹಾಲ್ ಇಲ್ಲ, ಅದೊಂದು ಆಡ್ ಮಾಡೋಣ್ರಿ ಇಲ್ಲಿ. ಓಕೆ, ಈಗ ಪ್ರಶ್ನೆ ನೋಡಿ. ಪ್ರಶ್ನೆ ಯಾವ ತರ ಅದ? ಮೊದಲ ಪ್ರಶ್ನೆ, ಚಹಾ, ಕಾಫಿ ಮತ್ತು ಹಾಲನ್ನು ಕುಡಿಯುವವರ ಒಟ್ಟು ಸಂಖ್ಯೆ. The total number of people who drinks tea, coffee and milk are. ಅಂದ್ರೆ ಚಹಾ, ಕಾಫಿ ಮತ್ತು ಹಾಲನ್ನು ಕುಡಿಯುವವರ ಸಂಖ್ಯೆ, ಅವ್ನ ಮೂರು ಕುಡಿಯುವವರ ಸಂಖ್ಯೆ ಕಂಡುಹಿಡಬೇಕು. ಈ ಮೂರು ಕುಡಿಯುವವರ ಸಂಖ್ಯೆ ಕಂಡುಹಿಡ್ಬೇಕಂದ್ರ ಅವ್ರ ಏನಾಗಿರ್ಬೇಕು? ಈ ಮೂರು ಆಕೃತಿಗಳಲ್ಲಿ ಕನ್ಸಿಡರ್ ಆಗಿರ್ಬೇಕು. ಹೌದು, ಈ ಮೂರು ಆಕೃತಿಗಳಲ್ಲಿ ಕನ್ಸಿಡರ್ ಆದ ನಂಬರ್ಸ್ ಯಾವ್ದು ನೋಡ್ರಿ? 5 ಮಾತ್ರ. ಯಾಕಂದ್ರೆ 12 ತ್ರಿಭುಜದಲ್ಲಿ ಮಾತ್ರ ಇದೆ. 10 ನೋಡಿದ್ರೆ ಆಯತ ಮತ್ತು ತ್ರಿಭುಜದಲ್ಲಿದೆ, ಬಟ್ ವೃತ್ತದಲ್ಲಿ ಕನ್ಸಿಡರ್ ಆಗಿಲ್ಲ. ಸೊ 10 ಬರಲ್ಲ. ನೆಕ್ಸ್ಟ್ ಇದು 3 ನೋಡಿದ್ರ ಇದು ಆಯತ ಮತ್ತು ವೃತ್ತ ಕನ್ಸಿಡರ್ ಆಗಿದೆ, ಬಟ್ ಅಲ್ಲಿ ತ್ರಿಭುಜ ಕನ್ಸಿಡರ್ ಆಗಿಲ್ಲ. ಸೊ ನಮ್ಗೆ ಏನ್ ಗೊತ್ತಾಗಿರ್ಬೇಕಿಲ್ಲಿ? ಮೂರು ಆಕೃತಿಗಳಲ್ಲಿ ಕನ್ಸಿಡರ್ ಆಗಿದ್ದಂದ್ರ ಮೂರು ಕುಡಿಯೋರು ಎಷ್ಟು ಜನ? 5 ಜನ. ಸೊ ಆಪ್ಷನ್ ಸಿ 5 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಚಹಾ ಮತ್ತು ಕಾಫಿ ಎರಡನ್ನೂ ಕುಡಿಯುವವರ ಒಟ್ಟು ಸಂಖ್ಯೆ. ಚಹಾ ಮತ್ತು ಕಾಫಿ ಎರಡನ್ನೂ ಕುಡಿಯುವರ ಅಂದಾಗ ಅವ್ರು ಎರಡೂ ಕುಡಿಬೇಕು. ಚಹಾ ಒಂದ ಅಥವಾ ಕಾಫಿ ಒಂದೇ ಕುಡಿಯೋ ಹಾಗಿಲ್ಲ. ಸೊ ಈಗ ಏನ್ ಮಾಡ್ಬೇಕು? ಚಹಾ ಮತ್ತು ಕಾಫಿ ಅಂದಾಗ ಯಾವ ಆಕೃತಿಗಳು? ಚಹಾ ಅಂದ್ರೆ ತ್ರಿಭುಜ, ಕಾಫಿ ಅಂದ್ರೆ ವೃತ್ತ. ಎರಡೂ ಕನ್ಸಿಡರ್ ಆಗಿದ್ದು ಯಾವ್ದು ನೋಡಿ? 5 ಆಗ್ತದ ಮತ್ತೆ 7 ಆಗ್ತದ. 7 ಏನಕ್ಕಂದ್ರೆ ಇಲ್ಲಿ ತ್ರಿಭುಜ ಮತ್ತು ವೃತ್ತ ಎರಡರಲ್ಲಿ ಬಂದದ. ಸೊ 5 + 7 ಮಾಡಿದಾಗ ಎಷ್ಟು ಬರುತ್ತ? 12 ಬರುತ್ತ. ಸೊ ಆಪ್ಷನ್ ಬಿ 12 ಸರಿಯಾದ ಉತ್ತರ. ಕಾಫಿ ಮಾತ್ರ ಕುಡಿಯೋರು ಅಂದ್ರೆ ಯಾರು? ಕಾಫಿ ಮಾತ್ರ ಕುಡಿಯೋರು. ಕಾಫಿ ಮಾತ್ರ ಅಂದಾಗ ಏನ್ ಮಾಡ್ಬೇಕು? ಈ ಸರ್ಕಲ್ ಅಲ್ಲಿ ಮಾತ್ರ ಇರ್ಬೇಕು ಆ ನಂಬರ. ಈ ಸರ್ಕಲ್ ಅಲ್ಲಿ ಮಾತ್ರ ಇರುವ ನಂಬರ್ಸ್ ಯಾವ್ದಾವ ನೋಡ್ರಿ. ಈ ಸರ್ಕಲ್ ಅಲ್ಲಿ ಮಾತ್ರ ಈ 15 ಅದ ಮತ್ತು ಈ 2 ಅದ. ಸೊ 15 + 2 ಮಾಡಿದಾಗ ಎಷ್ಟು ಬರುತ್ತ? 15 + 2 ಮಾಡಿದಾಗ 17 ಬರುತ್ತ. ಸೊ 17 ಇರೋ ಆಪ್ಷನ್ ಯಾವ್ದು? 17 ಇರೋ option B. So B option 17, 17 is correct answer. ಅರ್ಥ ಆಯ್ತ್ರಿ?
ನೀವ್ ಎಲ್ಲಾರು ಏನ್ ಮಾಡತ್ತೀರಿ, 15 ಒಂದ್ ನೋಡತ್ತಾರ, ಇಲ್ಲಿ ಕೆಳಗ ಎರಡು ಒಂದ್ ಐತಿ ಅದ್ ನೋಡತ್ತಿಲ್ಲ ನೀವು. ಸ್ವಲ್ಪ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡ್ಬೇಕ. ಇಲ್ಲಿ ಹಾಲು ಅಂದಾಗ ಇಲ್ಲಿ 2, ಇಲ್ಲಿ 4 ಮತ್ ಈ ತರ ಕೊಟ್ಟಾರ ಇಲ್ಲಿ, ಅದೊಂದು ಅಬ್ಸರ್ವ್ ಮಾಡ್ಬೇಕು. ಅಲ್ಲಿ ಆಗಿದ್ರೆ ಏನಾಕಿತ್ತು, ವೃತ್ತಗಳಲ್ಲಿ ಒಂದೇ ಸಂಖ್ಯೆ ಇರ್ತಿತ್ತು. ಬಟ್ ಇಲ್ಲಿ ಎರಡೆರಡು ಸಂಖ್ಯೆ ಕೊಟ್ಟಾರ ಅಂದಾಗ ನಾವ್ ಏನ್ ಮಾಡ್ಬೇಕು, ಅವೆರಡು ಸಂಖ್ಯೆಗಳನ್ನ ಆಡ್ ಮಾಡಿದಾಗ ಟೋಟಲ್ ಸಿಗುತ್ತೆ ನಿಮ್ಗೆ, ಹೌದು?